ಸ್ನೇಹಿತರೆ ಹಾಗೂ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಮಿಡ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ವಿಜ್ಞಾನದ ಅಧ್ಯಾಯವಾದಂತಹ ಸಸ್ಯಗಳಲ್ಲಿ ಪೋಷಣೆ ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸಸ್ಯಗಳಲ್ಲಿ ಪೋಷಣೆ ಈ ಘಟಕದಲ್ಲಿ ಬರ್ತಕ್ಕಂಥ ಪೋಷಕಗಳ ಬಗ್ಗೆ ತಿಳ್ಕೊಳ್ಳೋಣ. ಪೋಷಕತೆ ಎದಕ್ಕೆ ಕರೆಯಲಾಗ್ತದೆ ನೋಡ್ರಿ. ಪೋಷಕ ಅಂದ್ರೆ ಏನಂದ್ರೆ ಎಲ್ಲ ಜೀವಿಗಳಿಗೂ ಅಗತ್ಯವಾಗಿ ಇರಬೇಕಾಗಿರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಆಹಾರದ ಘಟಕವನ್ನು ಪೋಷಕತೆ ಕರೆಯಲಾಗ್ತದೆ. ಯಾವುದೇ ಥರದ ಸಸ್ಯ ಇರ್ಬೋದು, ಪ್ರಾಣಿಗಳಿರ್ಬೋದು, ಅವುಗಳಿಗೆ ಜೀವಿಗಳಿಗೆ ಏನು ಬೇಕಾಗ್ತದೆ? ಆಹಾರ ಬೇಕಾಗ್ತದೆ. ಆ ಆಹಾರದ ಘಟಕವನ್ನು ಪೋಷಕ ಅಂತ ಕರೆಯಲಾಗ್ತದೆ. ಹಾಗಾದರೆ ವಿದ್ಯಾರ್ಥಿಗಳೇ, ಆಹಾರದ ಘಟಕಗಳಂದ್ರೆ ಯಾವುವು ಅಂದಾಗ ಕಾರ್ಬೋಹೈಡ್ರೇಟು, ಪ್ರೋಟೀನು, ವಿಟ್ಯಾಮಿನು, ಖನಿಜ ಲವಣಾಂಶಗಳು, ನಾರು ಪದಾರ್ಥ, ಕೊಬ್ಬು, ವಿಟ್ಯಾಮಿನ್ಗಳು, ಇವುಗಳನ್ನ ಒಟ್ಟಾಗಿ ನಾವು ಪೋಷಕಗಳು ಅಂತ ಕರೆಯಲಾಗ್ತದೆ. ಒಂದು ಜೀವಿಗೆ ಅಗತ್ಯವಾಗಿ ಇವೆಲ್ಲ ಬೇಕಾಗ್ತದೆ. ಕಾರ್ಬೋಹೈಡ್ರೇಟ್ನ ನಾವು ಶರ್ಕರೆಗಳು ಅಂತ ಕರೆಯಲಾಗ್ತದೆ. ಪ್ರೋಟೀನ್ಗಳು, ಕೊಬ್ಬುಗಳು, ವಿಟ್ಯಾಮಿನ್ಗಳು, ಖನಿಜಗಳು, ನಾರು ಪದಾರ್ಥಗಳು ಎಲ್ಲವುಗಳನ್ನ ಪೋಷಕಗಳಂತ ಕರೆಯಲಾಗ್ತದೆ. ಹಂಗಾರೆ ಜೀವಿಗಳಿಗೆ ಪೋಷಕಗಳ ಅವಶ್ಯಕತೆ ಏಕದ? ಪ್ರತಿಯೊಂದು ಜೀವಿಗೆ ಯಾಕೆ ಪೋಷಕಗಳ ಅವಶ್ಯಕತೆ ಅದ? ಯಾಕಂದ್ರೆ ಮೊದಲನೇದಾಗಿ ಪ್ರತಿಯೊಂದು ಜೀವಿಗೆ ಪೋಷಕವು ಯಾಕೆ ಬೇಕಂದ್ರೆ ದೇಹ ನಿರ್ಮಾಣಕಾರಕವಾಗಿ. ಅಂದ್ರೆ ನಮಗೆಲ್ಲಾದರೂ ಗಾಯ ಆದಾಗ ಆ ಗಾಯ ಮಾಯಬೇಕಾದ್ರೆ, ನಮ್ಮ ಬೆಳವಣಿಗೆ ಆಗಬೇಕಾದ್ರೆ ನಮಗೆ ಏನು ಬೇಕಾಗ್ತದೆ? ದೇಹ ನಿರ್ಮಾಣ ಆಗಬೇಕಾದ್ರೆ ಅದಕ್ಕೆ ಪೋಷಕ ಬೇಕಾಗ್ತದೆ. ಜೀವಿಗಳಿಗೆ ಪೋಷಕಗಳ ಅವಶ್ಯಕತೆ ಯಾಕಂದ್ರೆ ಒಂದನೇದು ದೇಹ ನಿರ್ಮಾಣ ಆಗಬೇಕಾದ್ರೆ ಆಹಾರ ಬೇಕಾಗ್ತದೆ, ಪೋಷಕಗಳು ಬೇಕಾಗ್ತದೆ. ಅದ್ರ ಜೊತೆಗೆ ಹಾನಿಗೊಳಗಾದ ದೇಹದ ಭಾಗಗಳ ದುರಸ್ತಿಗೆ, ಅಂದ್ರೆ ನಮಗೆಲ್ಲಾದರೂ ಗಾಯ ಆದಾಗ ಆ ಗಾಯ ಮಾಯಬೇಕಾದ್ರೆ ಅದಕ್ಕೆ ನಮಗೆ ಬೇಕು ಪೋಷಕಾಂಶಗಳ ಅವಶ್ಯಕತೆ ಇರ್ತದೆ. ಆಮೇಲೆ ಜೈವಿಕ ಕ್ರಿಯೆಗಳಿಗೆ ಬೇಕಾದ ಶಕ್ತಿಯನ್ನು ಪಡೆಯಲು ಪ್ರತಿಯೊಂದು ಜೀವಿ ಕ್ರಿಯೆ ಮಾಡ್ತದೆ. ಕ್ರಿಯೆ ಮಾಡಬೇಕಾದ್ರೆ ಅದಕ್ಕೆ ಶಕ್ತಿ ಬೇಕಾಗ್ತದೆ. ಆ ಶಕ್ತಿಯನ್ನು ಪಡೆಯಲು ಪ್ರತಿಯೊಂದು ಜೀವಿಗಳಿಗೆ ಪೋಷಕಾಂಶಗಳ ಅವಶ್ಯಕತೆ ಇರ್ತದೆ. ಇನ್ನು ಪೋಷಣೆ ಅಂದರೆ ಏನು ನೋಡ್ರಿ. ಪೋಷಣೆ ಅಂತ ಎದಕ್ಕೆ ಕರೆಯಲಾಗ್ತದೆ ಅಂದ್ರೆ ಒಂದು ಜೀವಿಯು ಆಹಾರದ ಪಡೆಯುವ ಮತ್ತು ದೇಹದಲ್ಲಿ ಅದನ್ನು ಬಳಸಿಕೊಳ್ಳುವ ವಿಧಾನವನ್ನು ಪೋಷಣೆ ಅಂತ ಕರೆಯಲಾಗ್ತದೆ. ಯಾವುದೇ ಜೀವಿ ಇರ್ಬೋದು, ಅದು ಏನು ಮಾಡ್ತದೆ, ಆಹಾರವನ್ನು ಪಡೆದುಕೊಳ್ಳೋದು ಮತ್ತು ಅದನ್ನು ಹೆಂಗೆ ಬಳಸ್ಕೋತದಲ್ಲ, ಆ ಬಳಸ್ಕೋತಕ್ಕಂಥ ಒಂದು ಪ್ರಕ್ರಿಯೆ ಅಂದ್ರೆ ನಾವು ತಿಂದಂಥ ಆಹಾರ ರಕ್ತಗತ ಆಗೋದಕ್ಕೆ ಪೋಷಣೆ ಅಂತ ಇನ್ನೊಂದು ಅರ್ಥದಲ್ಲಿ ಹೇಳ್ಬೋದು.
ಇನ್ನು ಪೋಷಣೆಯಲ್ಲಿ ಎರಡು ವಿಧಗಳು. ಕೆಲವು ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ಕೋತಾವು, ಕೆಲವು ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ಕೋದಿಲ್ಲ. ಆದ ಮೇಲೆ ಜೀವಿಗಳನ್ನು ಪೋಷಣಾ ವಿಧಾನವನ್ನು ಎರಡು ರೀತಿ ವಿಂಗಡಣೆ ಮಾಡಲಾಗ್ತದೆ. ಒಂದು ಸ್ವಪೋಷಣೆ, ಇನ್ನೊಂದು ಪರಪೋಷಣೆ ಅಂತ ಪೋಷಣಾ ವಿಧಾನವನ್ನು ಎರಡು ರೀತಿಯಾಗಿ ವಿಂಗಡಣೆ ಮಾಡಲಾಗ್ತದೆ. ಇನ್ನು ಸ್ವಪೋಷಿತ ಜೀವಿಗಳ ಪೋಷಣೆ ಅಂದ್ರೆ ಯಾವ ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ತಲ್ಲ ಅಂಥ ಜೀವಿಗಳ ಪೋಷಣೆ. ಅದಕ್ಕೆ ತರ ಜೀವಿಗಳು ಸರಳವಾದ ಪದಾರ್ಥಗಳಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ವಿಧಾನವನ್ನು ಪೋಷಣೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಹಸಿರು ಸಸ್ಯಗಳನ್ನ ಕೊಡ್ಬೋದು. ಹಸಿರು ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ಸ್ವತಃ ತಯಾರು ಮಾಡ್ಕೋತಾವು. ಅಂದ್ರೆ ಯಾವ ಕ್ರಿಯೆಯ ಮೂಲಕ ಹಸಿರು ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ಕೋತಾವ ಅಂದ್ರೆ ದ್ವಿತೀಯ ಸಂಶ್ಲೇಷಣೆ ಎಂಬ ಕ್ರಿಯೆಯ ಮೂಲಕ ಹಸಿರು ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ಕೋತಾವು. ಅಂದ್ರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂದರೆ ಏನು? ಇಲ್ಲಿ ಸಸ್ಯ ಇದ್ದದ್ದು ಸೂರ್ಯನ ಬೆಳಕು ಪಡ್ಕೊರೈತಿ. ಕ್ಲೋರೋಫಿಲ್ ಭಾಗ ಅಂದರೆ ಸಸ್ಯದ ಎಲೆಗಳ ಭಾಗದಲ್ಲಿರ್ತಕ್ಕಂಥ ಪತ್ರರಂಧ್ರ ಅಂತ ಕರೆಯಲಾಗ್ತದೆ. ಆ ಪತ್ರರಂಧ್ರಗಳಲ್ಲಿ ಕ್ಲೋರೋಫಿಲ್ ಭಾಗ ವರ್ಣಕ ಇರ್ತದೆ. ಅದ್ರ ಜೊತೆಗೆ ಉಸಿರಾಟ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡನ್ನ ಬಳಕೆ ಮಾಡಿ ಆಮ್ಲಜನಕವನ್ನು ಕೊಡ್ತದೆ. ಅದ್ರ ಜೊತೆಗೆ ಬೇರುಗಳ ಮೂಲಕ ನೀರು, ಖನಿಜ, ಲವಣಾಂಶ ಹೀರಿಕೊಂಡು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ಕೋತದೆ. ಈ ಕ್ರಿಯೆಗೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತ ಕರೆಯಲಾಗ್ತದೆ. ಅಂದರೆ ಹಸಿರು ಸಸ್ಯಗಳು ಕ್ಲೋರೋಫಿಲ್ದಲ್ಲಿ ಸೂರ್ಯನ ಬೆಳಕು, ಕಾರ್ಬನ್ ಡೈಆಕ್ಸೈಡ್, ನೀರಿನಿಂದ ಆಹಾರ ಸಂಶ್ಲೇಷಣೆ ನಡೆಸ್ತಾವು. ಈ ಕ್ರಿಯೆಗೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತ ಕರೆಯಲಾಗ್ತದೆ. ಅದರಲ್ಲಿ ಎಲೆಗಳಲ್ಲಿ ಯಾವ ಭಾಗ ಇರ್ತದೆ? ಕ್ಲೋರೋಫಿಲ್ ಎಂಬ ವರ್ಣ, ಹಸಿರು ವರ್ಣಕ ಇರ್ತದೆ. ಹಸಿರು ವರ್ಣಕ ಇರೋದ್ರಿಂದ ಈ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೀತದೆ. ಹಂಗಾರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಯಾವ ಭಾಗದಲ್ಲಿ ನಡೀತದೆ ಅಂದ್ರೆ, ಒಂದು ಎಲೆಯನ್ನು ತೆಗೆದುಕೊಂಡು ಎಲೆಯ ಅಡ್ಡ ಸೀಳಿದಾಗ ಅಡ್ಡ ಸೀಳಿದಾಗ ಕ್ಲೋರೋಫಿಲ್ ಭಾಗ ಕಂಡುಬರ್ತದೆ. ಆ ಕ್ಲೋರೋಫಿಲ್ ರಚನೆ ತೆರೆದ ಪತ್ರರಂಧ್ರ, ಮುಚ್ಚಿದ ಪತ್ರರಂಧ್ರಗಳು ಇರ್ತಾವು. ಅದಕ್ಕೆ ನಾವು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಹೆಂಗೆ ನಡೀತದೆ ಅಂದಾಗ, ಮಣ್ಣಿನಲ್ಲಿರುವ ನೀರು, ಖನಿಜಗಳು ಬೇರುಗಳಿಂದ ಹೀರಿಕೆಯಾಗಿ ಎಲೆಗಳಿಗೆ ಸಾಗಾಣಿಕೆ ಆಗ್ತದೆ. ಇನ್ನು ಗಾಳಿಯಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡು ಎಲೆಗಳ ಮೇಲ್ಮೈನಲ್ಲಿರುವ ಸೂಕ್ಷ್ಮ ರಂಧ್ರಗಳ ಮೂಲಕ ಒಳ ಸೇರ್ತಾವು. ಈ ರಂಧ್ರಗಳು ಕಾವಲು ಜೀವಕೋಶಗಳಿಂದ ಸುತ್ತುವರಿಯಲ್ಪಟ್ಟಿರ್ತಾವು. ಈ ರಂಧ್ರಗಳನ್ನು ಪತ್ರರಂಧ್ರಗಳು ಅಂತ ಕರೆಯಲಾಗ್ತದೆ. ಏನು ಕರಿತಾವ? ಪತ್ರರಂಧ್ರಗಳು. ಅಂದ್ರೆ ಕಾವಲು ಜೀವಕೋಶ ಸುತ್ತುವರೆದಿರ್ತಾವ, ಅವುಗಳನ್ನ ನಾವು ಪತ್ರರಂಧ್ರ ಅಂತ ಕರೆಯಲಾಗ್ತದೆ. ಇನ್ನು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂದಾಗ ಇಲ್ಲಿ ಈ ಪ್ರಕ್ರಿಯೆಯಲ್ಲಿ ಕ್ಲೋರೋಫಿಲ್ ಹೊಂದಿರತಕ್ಕಂಥ ಎಲೆಗಳ ಜೀವಕೋಶಗಳು ಸೂರ್ಯನ ಬೆಳಕಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಪಯೋಗಿಸಿಕೊಂಡು ಕಾರ್ಬೋಹೈಡ್ರೇಟ್ ಆಗಿ ಸಂಶ್ಲೇಷಣೆ ಮಾಡ್ತಾವೆ, ಸಂಶ್ಲೇಷಣೆಗೊಳ್ತದೆ.
ಇದರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಯಾವ ರೀತಿ ನಡೀತದೆ ಅನ್ನೋದು ಈ ಸಮೀಕರಣ ಮೂಲಕ ನೋಡ್ಬೋದು. ಉಸಿರಾಟ ಕ್ರಿಯೆ ಕಾರ್ಬನ್ ಡೈಆಕ್ಸೈಡ್ ಹಿಡ್ಕೋತಾವು, ನೀರನ್ನು ತಗೋತಾವು, ಸೂರ್ಯನ ಸಮ್ಮುಖದಲ್ಲಿ ಅದನ್ನು ಕಾರ್ಬೋಹೈಡ್ರೇಟ್ ಮತ್ತು ಆಕ್ಸಿಜನ್ ಆಗಿ ಪರಿವರ್ತನೆ ಆಗ್ತದೆ. ಆದರೆ ಇದು ಎಲ್ಲಿ ನಡೀತದೆ? ಕ್ಲೋರೋಫಿಲ್ ಭಾಗದಲ್ಲಿ ನಡೀತದೆ. ಅಲ್ಲಿ ಕ್ಲೋರೋಫಿಲ್ ಭಾಗದಲ್ಲಿ ನಡೀತಕ್ಕಂಥದ್ದು. ಈ ರೀತಿ ಅದರ ಸಮೀಕರಣ, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಸಮೀಕರಣ ಬರ್ತದೆ. Carbon dioxide C O two plus ನೀರು goes to carbon carbohydrate plus oxygen. ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಕ್ಲೋರೋಫಿಲ್ ಭಾಗದಲ್ಲಿ ನಡೀತದೆ. ಇನ್ನು ಶೈವಲ, ಶೈವಲ ಅಂದ್ರೆ ಕಲ್ಲಿನ ಮೇಲೆ ಪಾಚಿ ಬೆಳೆದಿರ್ತದೆ, ಕಪ್ಪಿ ಮೋಸು, ತೆರೆದ ತೆಪ್ಪೆಯ ಮೇಲೆ ಕಪ್ಪಿ ಮೋಸ ಬೆಳೀತದೆ, ಶೈವಲ ಅಂತ ಕರೆಯಲಾಗ್ತದೆ. ಭೂ ಪರಿಸರ ವ್ಯವಸ್ಥೆಯಲ್ಲಿ ಹಸಿರು ಸಸ್ಯಗಳನ್ನ ಸ್ವಪೋಷಕಗಳು ಅಂತ ಕರೆದ್ರೆ, ಜಲ ಪರಿಸರ ವ್ಯವಸ್ಥೆಯಲ್ಲಿ ಶೈವಲಗಳನ್ನ ಸ್ವಪೋಷಕಗಳು ಅಂತ ಕರೆಯಲಾಗ್ತದೆ. ಯಾಕಂದ್ರೆ ಇವು ಸಹ ಹಸಿರು ಬಣ್ಣವನ್ನು ನೀಡುವ ಕ್ಲೋರೋಫಿಲ್ಗಳನ್ನು ಹೊಂದಿರ್ತವೆ, ತಮ್ಮ ಆಹಾರವನ್ನು ತಾವೇ ತಯಾರಿಕೆ ಮಾಡ್ಕೋತವೆ. ಅದಕ್ಕೆ ದ್ವಿತೀಯ ಸಂಶ್ಲೇಷಣೆಯಿಂದ ತಮ್ಮ ಆಹಾರವನ್ನು ಸ್ವತಃ ತಾವೇ ತಯಾರು ಮಾಡ್ತಕ್ಕಂಥ ಯಾವಂದ್ರೆ ಶೈವಲಗಳು. ಅದಕ್ಕೆ ಜಲ ಪರಿಸರ ವ್ಯವಸ್ಥೆಯಲ್ಲಿ ಸ್ವಪೋಷಕಗಳು ಯಾವಂದ್ರೆ ಶೈವಲಗಳು ಅಂತ ಕರೆಯಲಾಗ್ತದೆ. ಇನ್ನು ಸಸ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ ಹೊರತುಪಡಿಸಿ ಇತರ ಆಹಾರಗಳ ಸಂಶ್ಲೇಷಣೆ. ಇದರ ಸಸ್ಯಗಳಲ್ಲಿ ಕಾರ್ಬೋಹೈಡ್ರೇಟ್ ಹೊರತುಪಡಿಸಿ ಇತರ ಆಹಾರಗಳ ಸಂಶ್ಲೇಷಣೆ ಹೆಂಗೆ ನಡೀತದೆ ಅನ್ನೋದನ್ನು ನೋಡೋಣ. ಪ್ರೋಟೀನ್ಗಳು ನೈಟ್ರೋಜನನ್ನು ಹೊಂದಿರತಕ್ಕಂಥ ನೈಟ್ರೋಜನ್ಯುಕ್ತ ವಸ್ತುಗಳಾಗಿರ್ತಾವು. ಮಣ್ಣಿನಲ್ಲಿರುವ ನಿರ್ದಿಷ್ಟ ಬ್ಯಾಕ್ಟೀರಿಯಾಗಳು ಅನಿಲ ರೂಪದ ನೈಟ್ರೋಜನ್ ಬಳಸಿಕೊಂಡು ಮಣ್ಣಿಗೆ ಬಿಡುಗಡೆ ಮಾಡ್ತಾವು. ಯಾಕಂದ್ರೆ ವಾತಾವರಣದ ಎಪ್ಪತ್ತೆಂಟು ಪರ್ಸೆಂಟ್ ನೈಟ್ರೋಜನನ್ನು ಸಸ್ಯಕ್ಕೆ ನೀಡ್ತಕ್ಕಂಥ ಸಾಮರ್ಥ್ಯ ಬ್ಯಾಕ್ಟೀರಿಯಾಗಳಿಗೆ ಇರ್ತದೆ. ಸಸ್ಯಗಳು ನೀರಿನೊಂದಿಗೆ ಪ್ರೋಟೀನ್ ಮತ್ತು ವಿಟಮಿನ್ಗಳನ್ನು ಸಂಶ್ಲೇಷ ಸಂಶ್ಲೇಷಣೆ ಮಾಡ್ತಾವು. ಸಸ್ಯಗಳಲ್ಲಿ ಇತರ ಪೋಷಣಾ ವಿಧಾನಗಳು ಸಸ್ಯಗಳಲ್ಲಿ ಇತರ ಪೋಷಣಾ ವಿಧಾನಗಳು ನೋಡಿ, ಪರಾವಲಂಬಿಗಳು ಅಂತ ಬರ್ತಾವೆ. ಪರಾವಲಂಬಿ ಅಂದ್ರೆ ಆತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕಾಂಶವನ್ನು ಕಸಿದುಕೊಳ್ಳುವ ಸಸ್ಯಗಳನ್ನ ಪರಾವಲಂಬಿ ಅಂತ ಕರಿತಾರೆ. ಅಂದ್ರೆ ಬೇರೊಂದು ಸಸ್ಯದ ಮೇಲೆ ತಾನು ಇದ್ದು ಅಲ್ಲಿಂದನ ಪೋಷಕವನ್ನು ಕಸಿದುಕೊಳ್ತಕ್ಕಂಥ ಜೀವಿ ಆತಿಥೇಯ ಸಸ್ಯ ಅಂತ ಕರೆಯಲಾಗ್ತದೆ. ಅಂಥ ಜೀವಿಗೆ ಪರಾವಲಂಬಿ ಜೀವಿ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಕಸ್ಕ್ಯೂಟ್ ಸಸ್ಯ. ಕಸ್ಕ್ಯೂಟ್ ಸಸ್ಯ ಬೇರೊಂದು ಸಸ್ಯದ ಮೇಲೆ ಬೆಳೀತದೆ, ಅದರಿಂದನ ಆಹಾರ ಆಶ್ರಯವನ್ನು ಪಡಿತಕ್ಕಂಥ ಸಸ್ಯ ಕಸ್ಕ್ಯೂಟ್ ಸಸ್ಯ ಅಂತ ಕರೆಯಲಾಗ್ತದೆ. ಇದು ಕ್ಲೋರೋಫಿಲ್ ಹೊಂದಿಲ್ಲದೆ ಇರುತ್ತೆ ಇರೋದರಿಂದ ತಾನು ಮೇಲಿರ್ತಕ್ಕಂಥ ಸಸ್ಯದಿಂದ ಸಿದ್ಧವಾಗಿರ್ತಕ್ಕಂಥ ಆಹಾರವನ್ನು ಇದು ಪಡೆದುಕೊಳ್ತದೆ. ಯಾವುದು? ಕಸ್ಕ್ಯೂಟ್ ಸಸ್ಯ ಹೊಂದಿರ್ತದೆ. ಅದಕ್ಕೆ ಕ್ಲೋರೋಫಿಲ್ ಭಾಗ ಇರಲ್ಲ.
ಇನ್ನು ಕೀಟಾಹಾರಿ ಸಸ್ಯಗಳು. ನಾವು ಕೀಟಾಹಾರಿ ಸಸ್ಯ ಅಂತ ಎದಕ್ಕೆ ಕರೆಯಲಾಗ್ತದೆ? ಕೀಟಗಳನ್ನು ತಿಂದು ಬದುಕುವ ಸಸ್ಯಗಳನ್ನು ಕೀಟಹಾರಿ ಸಸ್ಯಗಳಂತ ಕರೆಯಲಾಗ್ತದೆ. ಏನು? ಕೀಟಗಳನ್ನು ತಿಂದು ಬದುಕುವ ಸಸ್ಯಗಳನ್ನು ಕೀಟಹಾರಿ ಸಸ್ಯಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಹೂಜಿ ಗಿಡ ಅಥವಾ ಅದಕ್ಕೆ ಡ್ರಾಸೆರಾ ನೆಪಂತಿಸ್ ಅಂತ ಎರಡು ಸಸ್ಯಗಳು ಬರ್ತಾವೆ, ಅದರಲ್ಲಿ ಹೂಜಿ ಗಿಡ ಅಂತ ಕರೆಯಲಾಗ್ತದೆ. ಇವು ಕೀಟಗಳನ್ನ ತಿಂದು ಬದುಕ್ತಾವು. ಈ ಗಿಡದ ಮೇಲೆ ಕೂದಲುಗಳಿದ್ದು ಮುಚ್ಚಳದಿಂದ ಮುಚ್ಚಿಕೊಂಡಿರ್ತಾವು. ಇನ್ನು ಇದು ಸೆರೆ ಸಿಕ್ಕ ಕೀಟವನ್ನು ಒಳಗೆ ಒಳಗೆ ತೆಗೆದುಕೊಂಡು ಸ್ರವಿಕೆಯಾಗುವ ಜೀರ್ಣರಸವು ಕೀಟವನ್ನು ಕೊಲ್ತದ, ಪೋಷಕಗಳನ್ನು ಹೀರಿಕೊಳ್ತದ. ಯಾವುದು? ಹೂಜಿ ಗಿಡ. ಇನ್ನು ಕೊಳತಿನಿಗಳು. ಕೊಳತಿನಿಗಳಂದ್ರೆ ಏನು ನೋಡಿ, ಅದಕ್ಕೆ ನಾವು ಕೊಳತಿನಿಗಳಂತ ಕರೆಯಲಾಗ್ತದೆ. ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಜೀವಿಗಳು ಪೋಷಕವನ್ನು ಪಡೆದುಕೊಳ್ಳುವ ಪೋಷಣಾ ವಿಧಾನವನ್ನು ಕೊಳೆತಿನಿ ಪೋಷಣೆ ಅಂತ ಕರೆಯಲಾಗ್ತದೆ. ಅಂದ್ರೆ ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಜೀವಿಗಳು ಏನು ಮಾಡ್ತದೆ ಅಂದ್ರೆ ಪೋಷಕವನ್ನು ಪಡೆದುಕೊಳ್ಳುವ ಪೋಷಣಾ ವಿಧಾನವನ್ನು ಕೊಳೆತಿನಿಗಳು ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಶಿಲೀಂಧ್ರಗಳನ್ನು ಕೊಡಬಹುದು. ಅಣಬೆ ಒಂದು ಶಿಲೀಂಧ್ರ, ನಾಯಿಕೊಡೆ ಒಂದು, ಅಣಬೆಗೆ ನಾಯಿಕೊಡೆ ಅಂತ ಕರೆಯಲಾಗ್ತದೆ. ಇನ್ನು ಕೊಳತಿನಿ ಅಂದಾಗ ಕೊಳತಿನಿ ಪೋಷಣಾ ವಿಧಾನ ಅನುಸರಿಸುವ ಜೀವಿಗಳೇ ಕೊಳತಿನಿಗಳು. ಉದಾಹರಣೆಗೆ ಅಣಬೆ ಶಿಲೀಂಧ್ರ ಅಂತ ಕರೆಯಲಾಗ್ತದೆ, ನಾಯಿಕೊಡೆ ಅಂತಲೂ ಕರೀತಾರೆ ಅದನ್ನು. ಇದು ಎಲ್ಲಿ ಬೆಳೀತದೆ ಅಂದ್ರೆ ಸತ್ತ ಜೀವಿಗಳ ಮೇಲೆ ಬೆಳೀತಕ್ಕಂಥದ್ದು, ಕೊಳೆತಿರ್ತಕ್ಕಂಥ ಜೀವಿಗಳ ಮೇಲೆ ಬೆಳೀತಕ್ಕಂಥದ್ದು. ಇನ್ನು ಶಿಲೀಂಧ್ರಗಳ ಬಗ್ಗೆ ಮತ್ತಷ್ಟು ತಿಳ್ಕೊಳ್ಳೋಣ. ಶಿಲೀಂಧ್ರ ಅಂದಾಗ ಅದು ಎಲ್ಲಿರ್ತದೆ ಅಂದರೆ ಬಿಸಿಯಾಗಿರ್ತಕ್ಕಂಥ ಮತ್ತು ಆರ್ದ್ರ ಹವಾಮಾನದಲ್ಲಿ ತುಂಬ ಸಮಯದಲ್ಲಿ ಬಿಟ್ಟಿರ್ತಕ್ಕಂಥ ಉಪ್ಪಿನಕಾಯಿ ಇರ್ಬೋದು, ಚರ್ಮ ಇರ್ಬೋದು, ಬಟ್ಟೆ ಇರ್ಬೋದು, ಈ ಥರ ವಸ್ತುಗಳ ಮೇಲೆ ಶಿಲೀಂಧ್ರ ಬೆಳೀತದೆ. ನೀವು ಬ್ರೆಡ್ ಮೇಲೆ ನೋಡ್ಬೋದು, ಬ್ರೆಡ್ ಮೇಲೂ ಸಹ ಇದು ಬೆಳೀತಕ್ಕಂಥದ್ದು ಕಂಡು ಬರ್ತದೆ. ಶಿಲೀಂಧ್ರಗಳು ಬೀಜಾಣುಗಳು ಸಾಮಾನ್ಯವಾಗಿ ಗಾಳಿಯಲ್ಲಿರ್ತವು. ಒದ್ದೆಯಾದ ಮತ್ತು ಬೆಚ್ಚಗಿನ ವಸ್ತುಗಳನ್ನ ಬಿದ್ದ ವಸ್ತುಗಳನ್ನ ಇಟ್ಟಾಗ ಮೊಳಕೆ ಅದ್ರ ಮೇಲೆ ಮೊಳಕೆ ಹೊಡಿತಾವು ಮತ್ತು ಬೆಳಿತಾವು. ಇನ್ನು ಸಹಜೀವನ. ಸಹಜೀವನ ಅಂದರೆ ಏನು? ಸಹಜೀವನ ಅಂದ್ರೆ ಕೆಲವು ಜೀವಿಗಳು ಒಟ್ಟಾಗಿ ಜೀವಿಸ್ತವು ಮತ್ತು ಆಶ್ರಯ ಹಾಗೂ ಪೋಷಕವನ್ನು ಹಂಚಿಕೊಳ್ತಾವು. ಈ ಸಂಬಂಧಕ್ಕೆ ಸಹಜೀವನ ಎನ್ನುವರು. ಅಂದ್ರೆ ಕೆಲವು ಜೀವಿ ಒಟ್ಟಾಗಿ ಜೀವನ ಮಾಡ್ತಾವೆ ಮತ್ತು ಆಶ್ರಯ ಮತ್ತು ಪೋಷಕವನ್ನು ಹಂಚಿಕೊಳ್ತಾವೆ. ಈ ಸಂಬಂಧಕ್ಕೆ ಸಹಜೀವನ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಕಲ್ಲು ಹೂವುಗಳು. ಕಲ್ಲು ಹೂವುಗಳು ಕಲ್ಲು ಹೂವುಗಳು ಜೀವಿಗಳಲ್ಲಿ ಕ್ಲೋರೋಫಿಲ್ ಹೊಂದಿರುವ ಶೈವಲ ಮತ್ತು ಸಹವರ್ತಿಯಾಗಿ ಶಿಲೀಂಧ್ರ ಜೊತೆಗೆ ವಾಸಿಸ್ತದೆ. ಶೈವಲ ಜೊತೆ ಮತ್ತು ಶಿಲೀಂಧ್ರ ಜೊತೆಗೆ ಈ ಕಲ್ಲು ಹೂವು ವಾಸಿಸ್ತದೆ.
ಇನ್ನು ಪೋಷಕಗಳು ಮಣ್ಣಿನಲ್ಲಿ ಹೇಗೆ ಪುನರ್ಬಳಕೆಗೆ ಒದಗುತ್ತವೆ? ಒಂದು ಸಸ್ಯಕ್ಕೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಯಾವಂದ್ರೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂ. ಸಸ್ಯಕ್ಕೆ ಬೇಕಾದ ಪ್ರಮುಖ ಪೋಷಕಾಂಶ nitrogen, phos potassium, phosphorus, N P K ಅಂತ ಕರೆಯಲಾಗ್ತದೆ. ಇದ್ರ ಜೊತೆಗೆ ಇತರೆ ಪೋಷಕಾಂಶಗಳು ಬೇಕಾಗ್ತದೆ. ಮ್ಯಾಗ್ನೀಷಿಯಮ್ಮು, ಕ್ಯಾಲ್ಸಿಯಮ್ಮು, ಈ ರೀತಿ ರಂಜಕ ಇವೆಲ್ಲ ಕಡಿಮೆ ಪ್ರಮಾಣದ ಸಸ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು. ಅಂದರೆ ಇದರಲ್ಲಿರ್ತಕ್ಕಂಥ ಒಂದು ಪೋಷಕಾಂಶ ನೋಡಿದಾಗ ಪ್ರತಿಯೊಂದು ಆಹಾರ ಬೆಳೆಗೆ ಯಾವುದೇ ಇರ್ಬೋದು, ಸಾಮಾನ್ಯ ಹೆಚ್ಚಿನ ಪ್ರಮಾಣದಲ್ಲಿ ಅವು ನೈಟ್ರೋಜನ್ನ ಹೀರ್ಕೋತಿರ್ತಾವು. ಅದರ ವಾತಾವರಣದಲ್ಲಿರ್ತಕ್ಕಂಥ ಎಪ್ಪತ್ತೆಂಟು ಪರ್ಸೆಂಟ್ ನೈಟ್ರೋಜನ್ ಇದ್ರೂ ಸಹ ಅದನ್ನು ಸಸ್ಯ ಸುಲಭವಾಗಿ ಪಡೆದುಕೊಳ್ಳೋಕೆ ಆಗಲ್ಲ. ಆದರೆ ದ್ವಿದಳ ಸಸ್ಯಗಳಾದಂಥ, ಅಂದರೆ ಯಾವ ಬೀಜವನ್ನು ಒಡೆದಾಗ ಎರಡು ಭಾಗ ಆಗ್ತದಲ್ಲ, ಆ ಸಸ್ಯವನ್ನು ದ್ವಿದಳ ಸಸ್ಯ ಅಂತ ಕರೆಯಲಾಗ್ತದೆ. ಶೇಂಗಾ ಇರ್ಬೋದು, ಕಡಲೆ ಇರ್ಬೋದು, ಬೀನ್ಸ್ ಇರ್ಬೋದು, ಆ ಬೀಜವನ್ನು ಒಡೆದಾಗ ಎರಡು ಭಾಗ ಆಗ್ತದೆ. ಅಂಥ ಸಸ್ಯ ದ್ವಿದಳ ಸಸ್ಯಗಳ ಬೇರುಗಳಲ್ಲಿ, ಗಂಟುಗಳ ಬೇರುಗಳಲ್ಲಿ ರೈಸೋಬಿಯಂ ಎಂಬ ಬ್ಯಾಕ್ಟೀರಿಯಾ ಇರ್ತದೆ. ಯಾವ್ದು ಬ್ಯಾಕ್ಟೀರಿಯಾ? ರೈಸೋಬಿಯಂ ಎಂಬ ಬ್ಯಾಕ್ಟೀರಿಯಾ ಇರ್ತದೆ. ಅದು ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನ್ ಎಲ್ಲವನ್ನು ಹೀರಿಕೊಂಡು ನೈಟ್ರೋಜನ್ ಸಸ್ಯ ನೈಟ್ರೋಜನ್ ಸಂಯುಕ್ತ ರೂಪದಲ್ಲಿ ಸಸ್ಯಕ್ಕೆ ಒದಗಿಸ್ತದೆ. ಈ ರೀತಿ ಸಸ್ಯ ಅದನ್ನು ಪಡೆದುಕೊತಕ್ಕಂಥದ್ದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಕೆಲವು ಪ್ರಮುಖ ಅಂಶಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನಾನು ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಇರ್ತಕ್ಕಂಥದ್ದು. Thank you.